ನೀವು ಇಷ್ಟೊಂದು ಸಿಂಪಲ್ ಆಗೋಕ್ಕೆ ಅಥವಾ ಇಷ್ಟೊಂದು ನಿಮ್ಮ ಲೈಫನ್ನು ಚೇಂಜ್ ಓವರ್ ಮಾಡೋಕ್ಕೆ ಯಾರಿಂದ ಇನ್ಸ್ಪೈರ್ ಆದ್ರಿ ಅಂತ? ಯಾಕಂದರೆ ನಿಮ್ಮ ಕನ್ನಡ ಫ್ಲೂಯೆಂಟ್ ಆಗಿದೆ, ಹೌದು ಕನ್ನಡದವರೇ, ಬಟ್ ಓದಿರೋದು ಯು ಎಸ್ ಎಲ್ಲಿ, ಬಟ್ ಸ್ವಲ್ಪ ಆ್ಯಕ್ಸೆಂಟ್ ಚೇಂಜ್ ಆಗುತ್ತೆ ನಾವು ಹೋದ ಹೋದಾಗ, ಅಥವಾ ನಮ್ಮ ಕನ್ನಡಗಳ ಆ್ಯಕ್ಸೆಂಟ್ಗಳು ಚೇಂಜ್ ಆಗುತ್ತೆ, ಬಟ್ ಕನ್ನಡ ಫ್ಲೂಯೆಂಟ್ ಇದೆ, ಮತ್ತು ಇಷ್ಟೊಂದು ಸಿಂಪಲ್ ಆಗಿದ್ದೀರಾ, ಏನಾದರೂ ಇನ್ಸ್ಪಿರೇಷನ್?
ಇನ್ಸ್ಪಿರೇಷನ್ಸ್ ತುಂಬ ಜನದಿಂದ ಇದೆ. ಸ್ವಾಮಿ ವಿವೇಕಾನಂದ, ರಾಮಕೃಷ್ಣ ಪರಮಹಂಸರು, ದೇವರಹ ಬಾಬಾ ಅಂಥವರೆಲ್ಲ. ಯಾಕೆಂದರೆ ನಾವು ಈಗ ಯಾವ್ದಾದ್ರು ಒಂದು ದೇವ್ರಿಗೆ ಹೋಗಿ ಪೂಜೆ ಮಾಡಿದ್ರೆ, ನಾವು ಶಿವನ್ಗೆ ಹೋಗಿ ಪೂಜೆ ಮಾಡ್ತೀವಿ. ಪೂಜೆ ಮಾಡಿದ್ರೆ ಅದೇನಿಗೆ ಗೊತ್ತಾ ನಾವು ಪೂಜೆ ಮಾಡೋದು? ಅವರಲ್ಲಿರೋ ಒಂದೆರಡು ಗುಣ ಭಗವಂತ ನನ್ಗೆ ಕೊಡಲಿ ಅಂತ. ಯಾಕೆಂದರೆ ಆ ಗುಣಗಳನ್ನ ನಾವು ನಮ್ದು ಮಾಡ್ಕೊಳ್ಳೋಕೆ ಪೂಜೆ ಮಾಡ್ತೀವಿ. ಹಾಗೆ ಈ ಥರ ನನಗೆಲ್ಲರೂ ಇನ್ಸ್ಪಿರೇಷನ್. ಇವಾಗ ನಾನು ನಿಮ್ಮ ನೋಡಿದೆ, ನಿಮ್ಮ ಕತೆ ಒಂದು ಕೇಳಿದೆ ನಾನು, ಅದ್ರಿಂದ ನಂಗೆ ತುಂಬ ಇನ್ಸ್ಪಿರೇಷನ್ ಸಿಕ್ತು. ಇಲ್ಲ ಅಪ್ಪ, ಜೀವನ ಅಂದರೆ ಹೀಗೆ, ನಾವು ಹೇಗಿದ್ರೆ ಏನೋ ಇದಕ್ಕೊಂದು ಸ್ವಲ್ಪ ನಾವು ಒಂದು ಸ್ವಲ್ಪ ಲೈಟ್ ಹೇಗೆ ಮಾಡ್ಬೋದು ಇವನ್ ವಾತಾವರಣ ಅಂತ. ಸೊ ಇಷ್ಟು ಸಿಂಪಲ್ ಆಗೋಕ್ಕೆ ಕಾರಣ ಆ್ಯಕ್ಚುಲಿ ನನ್ನ ಸ್ವಭಾವ ಯಾರಿಗೂ ಗೊತ್ತು, ಮುಂಚೆಯಿಂದ ನಾನು ಹೀಗೇನೆ. ಆದರೆ ನಂಗೆ ಒಂದ್ಸತಿ ಒಂದು ಮೆಚುರಿಟಿ ಬಂದಿದೆ, ಒಂದು ಅನುಭವಗಳಿಂದ, ಒಂದು ವಯಸ್ಸಿಂದ ಒಂದು ಮೆಚುರಿಟಿ ಬಂದಿದೆ, ಒಂದು ಕ್ಲಾರಿಟಿನೂ ಕೂಡ ಬಂದಿದೆ ಜೀವನದಲ್ಲಿ ಏನು ಮಾಡಬೇಕು ಅಂತ ಅಷ್ಟೇ.
ಇಷ್ಟು ಚೇಂಜ್ ಓವರ್ ಆಗಿದ್ದೀರಾ, ಫ್ಯಾಮಿಲಿಲಿ ಏನು ಫೋರ್ಸ್ ಮಾಡಿಲ್ವಾ, ನೀನು ಇದನ್ನೇ ಮಾಡ್ಬೇಕು, ಅದೇ ಮಾಡ್ಬೇಕು, ಅದೇ ಮಾಡಬೇಕು, ಇದೇ ಮಾಡಬೇಕು, ಇಲ್ಲ ಪೊಲಿಟಿಕ್ಷನ್ ಪೊಲಿಟಿಕಲ್ಗೆ ಬರಬೇಕು, ಇಲ್ಲ ಸಿನಿಮಾಗೆ ಬರಬೇಕು, ಇಲ್ಲ ನೀವು ಮದುವೆ ಆಗಬೇಕು, ಇಲ್ಲ ಇನ್ನೊಂದೇನೋ ಆಗಬೇಕು, ಈ ಥರ ಫೋರ್ಸ್ ಯಾರ್ದು ಇಲ್ವಾ?
ಆ್ಯಕ್ಚುಲಿ ಇದಕ್ಕೆ ನಾನು ನಿಜವಾದ ಆನ್ಸರ್ ಹೇಳ್ಬೇಕು ನಿಜವಾದ ಆನ್ಸರ್ ಹೇಳಬೇಕು ಅಂತ ಅಂದರೆ, ನನ್ನ ಆಸೆಗಳು ಬಹಳಷ್ಟು ಇತ್ತು. ಅದಕ್ಕೆ ನನಗೆ ಒಂದು ಯಾವ ಥರ ಒಂದು ಸಪೋರ್ಟ್ ಸಿಸ್ಟಮ್ ಬೇಕಾಗಿತ್ತು, ಆ ಥರ ನನಗೆ ಸಿಕ್ಕಿಲ್ಲ ಯಾವ ದಾರಿಲೂ ಹೋಗೋಕ್ಕೆ. ಅದಕ್ಕೆ ನಾನೇ ಎಲ್ಲ ಕಡೆ ಒಂದು ಸ್ವಲ್ಪ ನನ್ನ ಕಡೆ ನನ್ನ ಪ್ರಯತ್ನಗಳು ಮಾಡಿದೆ. ಇವತ್ತು ನನ್ನ ಪ್ರಯತ್ನಗಳು ಹಾಗೇ ಇದೆ.
ಓಕೆ, ಅಂದರೆ ನಮಗೆ ಚಾನ್ಸಸ್ ಇರಲಿಲ್ಲ, ಬಟ್ ನೀವೇ ಚಾನ್ಸ್ ಮಾಡ್ಕೊಂಡ್ರಿ, ನೀವೇ ಒಂದು ರೋಡ್ನ ಕ್ರಿಯೇಟ್ ಮಾಡ್ಕೊಂಡ್ರಿ.
ನನಗೆ ಎಲ್ಲಿ ನನ್ನ ಬರೋ ಸಮಯ ಕಲ್ ಕಳಿಬೇಕು ಅಂತ ಅನಿಸ್ತಾ ಇದೆಯೋ ನಾನು ಅಲ್ಲಿದ್ದೀನಿ.
ಓಕೆ, ಸಾಮಾನ್ಯವಾಗಿ ಹುಡುಗಿ ಅಂತ ಹೇಳಿದಾಗ ಒಂದು ಕಾಮನ್ ಕ್ವಶನ್ ಎದುರಾಗೋದು ಮದುವೆ ಯಾವಾಗ ಅಂತ. ನಿಮ್ಮ ಮದುವೆ ಯಾವಾಗ, ಯಾವ ಥರ ಇರಬೇಕು ಹುಡುಗ? ಯಾಕಂದರೆ ಇಷ್ಟೊಂದು ಸುಂದರವಾಗಿದ್ದೀರಾ, ಇಷ್ಟೊಂದು ಸಿಂಪಲ್ ಆಗಿದ್ದೀರಾ, ಸಂಪ್ರದಾಯಸ್ಥ ಫ್ಯಾಮಿಲಿಯ ಹುಡುಗಿ.
ನಾನು ಸದ್ಯದಲ್ಲಿ ನಿಜವಾಗ್ಲೂ ಹೇಳಬೇಕಂದ್ರೆ ಮದುವೆ ಬಗ್ಗೆ ಯೋಚನೆ ಮಾಡ್ತಾ ಇಲ್ಲ. ಎಲ್ಲ ಹುಡುಗಿರಿಗೂ ಆಸೆ ಇರುತ್ತೆ ಒಂದು ಸಮಯದಲ್ಲಿ, ಬಟ್ ನನಗೆ ಯಾವತ್ತೂ ಆ ಥರ ಒಂದು ಮನಸ್ಸಲ್ಲಿ ಇದೇ ನನ್ನ ಗೋಲು, ಆ ಥರ ಒಂದು ಅದ್ಧೂರಿಯಾಗಿ ಮದುವೆ ಆಗಬೇಕು ಅಂತ ಆ ಥರ ಒಂದು ಬಯಸ್ತವಳಲ್ಲ. ಆ ಸಮಯ ಬಂದರೆ ನನ್ನ ಜೀವನದಲ್ಲಿ ಆವಾಗ ನನಗನ್ಸುತ್ತೆ ಆ ಭಗವಂತನ ನಿರ್ಧಾರ ಯಾವುದಿರುತ್ತೋ ಅದು ಒಳ್ಳೇದೇ ಇರುತ್ತೆ ನನಗೆ. ಬಟ್ ಸದ್ಯದಲ್ಲಿ ನಾನು ನನ್ನ ಜನರಿಗೆ ಹೋರಾಟ ಮಾಡಬೇಕು ಅಂತ ಅದ್ರ ಮೇಲೆ ನಾನು ಗಮನ ಕೊಡ್ತಾ ಇದ್ದೀನಿ.